ನಮಸ್ಕಾರ ಸ್ನೇಹಿತರೆ, ನಮ್ಮ ಹೆಸರು ಸತೀಶ್ ಅಂತ. ನಮ್ಮದು ನಾಗನೂರು ಗ್ರಾಮ, ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ, ಪೋಸ್ಟು ಶಾಮನೂರು. ನಮ್ಮದು 8ರಿಂದ 9 ವರ್ಷದ ಅಡಿಕೆ ತೋಟ ಇದೆ. ಅದರಲ್ಲಿ ಹೋದ ವರ್ಷ ಅರಳು ಉದುರೋದು ಭಾಳ ಪ್ರಾಬ್ಲಮ್ ಇತ್ತು. ಅಳಿಲು ಭಾರಿ ಕಾಟ, ಇಲಿ ಅಳಿದು ಭಾರಿ ಕಾಟ ಇತ್ತು. ನಾವು ಹಿಂಗೆ ನೋಡ್ಬೇಕಾದ್ರೆ ನಮ್ಮ ಫ್ರೆಂಡ್ ಯಾರೋ ಫೇಸ್ಬುಕ್ನಲ್ಲಿ ನೋಡಿ ಶಿವಮೊಗ್ಗದವರು ಅದನ್ನು Dr. Brand ಅಂತ ಇದನ್ನ ಉಪಯೋಗಿಸಪ್ಪ, ಚೆನ್ನಾಗಾಗತ್ತೆ, ಅಳಿಲು ಏನು ಬರೋದಿಲ್ಲ, ಅಳಿಲು ಇಲಿ ಏನು ಬರೋದಿಲ್ಲ ಅಂತ ಹೇಳಿದ್ರೆ ನಾವು ಅವ್ರಿಗೆ ಫೋನ್ ಮಾಡಿಬಿಟ್ಟು ಶಿವಮೊಗ್ಗದಲ್ಲಿ ಅದನ್ನ ತರಿಸ್ಬಿಟ್ಟು ಅದನ್ನ ಹೊಲ ಸುತ್ತಲೂ 2 ಸಾಲ ಇದನ್ನ ರಂಗೋಲಿ ಟೈಪ್ ಉದ್ಸ್ಕೊಂತ ಹೋದ್ವಿ ಸರ್. 2 ಸಾಲು ಸುತ್ತಲೂ. ಅದು ಸ್ಮೆಲ್ಲಿಗೆ ಮತ್ತು ಇನ್ನು 2 ದಿವಸ ಬಿಟ್ಟು ಅದೊಂದು Dr. Brand ಅಂತ ಔಷಧಿ ಅದನ್ನ ಸ್ಪ್ರೇ ಮಾಡಿದ್ವಿ. ಸ್ಪ್ರೇ ಮಾಡಿದ ಮೇಲೆ ನಾವು ದಿವಸ ಬೆಳಗ್ಗೆ ಸಾಯಂಕಾಲ ಹೊಲ್ಗಡೆ ಬಂದಾಗ ಅಳಿಲಿದ ಕಾಟ ಕಡಿಮೆ ಆಯ್ತು ಸರ್.
ಇಲ್ಲಿ ತೆಂಗಿನ ಗಿಡಕ್ಕೆ
ಇಲಿ ಅಳಿಲಿ ತೆಂಗಿನ ಗಿಡಕ್ಕೆ ಎಲ್ಲ ಕಡಿಮೆ ಆಯ್ತು ಸರ್. ಇದನ್ನ ಉಪಯೋಗಿಸ್ಬೋದು ಎಲ್ಲರೂ, ಚೆನ್ನಾಗಿ ಒಳ್ಳೆಯದು. ಮತ್ತು ಇಳುವರಿ ಒಂದೊಂದು ಗೊನೆ ಸೀದಾ ಅಳಿಲು ಎಲ್ಲ ಅದನ್ನ ರಸ ಹೀರಿ ಎಲ್ಲ ಬಿಡ್ತಿದ್ವು. ಅದನ್ನ ಹಾಕಿ ಮೇಲೆ ಏನು ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿದೆ. ಆ ತೋಟ ಬಿಟ್ಟು ಹೋಗ್ತವೆ. ಈಗ ಮತ್ತೆ ಅಡಿಕೆ ಬೆಲೆದು ರೇಟ್ ಇದೆ. ಅದರಲ್ಲಿ ನೋಡು, ಒಂದು ಗೊನೆ ಏನಾರ ಹೋತಪ್ಪ ಅಂದರೆ 1 kg ಹೋತಪ್ಪ ಅಂದ್ರೆ 400-500 ರೂಪಾಯಿ ರೇಟ್ ಇದೆ ಮಾರ್ಕೆಟ್ ರೇಟಲ್ಲಿ. ಅದರಲ್ಲಿ ಇಳುವರಿ ನಮಗೆ ಜಾಸ್ತಿ ಬಂತಂದರೆ ನಮಗೆ ಒಳ್ಳೆಯದು, ನಿಮಗೆ ಒಳ್ಳೆಯದು. ಮತ್ತು ಪ್ರಾಣಿ ಪಕ್ಷಿಗಳಿಗೆ ಏನೂ ತೊಂದರೆ ಆಗೋದಿಲ್ಲ.
ಆರ್ಗ್ಯಾನಿಕ್.
ಆರ್ಗ್ಯಾನಿಕ್ ಇದು, ಪ್ಯೂರ್ ಆರ್ಗ್ಯಾನಿಕ್. ಮನುಷ್ಯರಿಗೆ ತೊಂದರೆ ಇಲ್ಲ, ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಇಲ್ಲ. ಇಲಿ ಮತ್ತು ಅಳಿಲು ನಾವೆಲ್ಲ ಉಪಯೋಗಿಸಿದ್ದೆ, ಹೋದ ವರ್ಷನೂ ಉಪಯೋಗಿಸಿದ್ವಿ, ಈ ಸತಿನೂ ಇದೇ ಥರ ಉಪಯೋಗಿಸ್ತಾ ಇದ್ದೀವಿ. ಎಲ್ಲರೂ ಉಪಯೋಗಿಸಿ ಅಂತ ಹೇಳಿ, ಯಾವ ತೊಂದರೆ ಇಲ್ಲ, ರೈತರು ಬಂದವರೇ ಎಲ್ಲರೂ ಉಪಯೋಗಿಸ್ಬೇಕಂತ ಹೇಳಿ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.